ತಗೊಂಡೋಗ್ರಿ ತಗೊಂಡೋಗ್ರಿ. ಹ್ಞೂ ಇವಾಗ ಯಾಕೆ ತಗೊಂಡೋಗ್ರಿ ಸುಮ್ಮನೆ. ಒಪ್ಕೊಂಡ್ರೆ ತಗೊಂಡೋಗತ್ ಕಣೆ ನಾವು, ಒಪ್ಕಳೆ ಇಲ್ಲ ನಾ ಪೊಲೀಸ್ನವ್ರನ್ನ ಕರೆಸ್ತೀವಿ ಕಣೆ. ಸರಿ ಆಯ್ತಮ್ಮ, ಹೋಗಿ ಹೊಸ ಹೊಸ ತಂದವರೆಲ್ಲ ಅಂಬ ಒಂದು ಸಿಟ್ಟಿಗೆ ತಾಂಬಂದಿದ್ದೀನಿ. ಹ್ಞೂ ನಾನೇ ತಾಂಬಂದವಳು ಬಿರ್ನಕ್ಕಿ ಕ್ಯಾಂಡಾಳು. ಸರಿ ಆತ ಗೌಡ್ರೆ, ಒಪ್ಕೊಂಬ್ತಾ ಇದ್ದೀನಿ. ಹ್ಞೂ ಇನ್ಯಾಕೆ ಸುಮ್ಮನೆ ನಿಮ್ಮ ಹತ್ರ ಎಷ್ಟು ಮಾತಾಡಿದ್ರು ಇಷ್ಟೇನೆ. ಹ್ಞೂ ನಾನು ಅದಕ್ಕೆ ಒಪ್ಕೊಂಬ್ತಾ ಇದ್ದೀನಿ, ತಾಂಬಂದೆ. ಹ್ಞೂ ಹೋಗಿ ಅವ್ರ ಮನೆಯಾಗಿದ್ದು ನೋಡು, ಎಲ್ಲನ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋಗಿ ಮಾರ್ಕೊಂಡವ್ರಲ್ಲ ಅಂಬ ಒಂದು ಸಿಟ್ಟಿಗೆ ತಾಂಬಂದೆ. ಹ್ಞೂ ಇವಾಗೇನು ತಾಂಡೋಗ್ರಿ. ಹ್ಞೂ ಈಗ ಒಪ್ಕೊಂಡೆ ತಾನೆ. ಹ್ಞೂ ನನ್ನ ಕಳ್ಳಿನೇ ಕಳ್ಳಿನೇ.
ಅಲ್ಲ, ನೀನು ಇಷ್ಟೊಂದೆಲ್ಲ ಆಟ ಆಡಿಸ್ಬಿಟ್ಟಲ್ಲ, ಹಾಂ, ಎಲ್ಲಾರ್ಗು ಮಿಕ್ಸಿ ಕುಕ್ಕರು ಇದೇನಂತ ದೊಡ್ಡ ವಸ್ತು ಅಂತೇಳಿ ನಿನ್ನ ಸೊಸೆನೋ ಆ ರೀತಿ ಹೇಳ್ತಾರಲ್ಲ, ಹಾಂ, ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನೀವು ಬಂದಿದ್ದೀರಲ್ಲ ಗೌಡ್ರೆ ನ್ಯಾಯ ಹೇಳಕ್ಕೆ ಅಂತ ಹೇಳ್ತಾರಲ್ಲ, ಇದನ್ನ ನೀವು ಎಷ್ಟು ಆಟ ಆಡಿಸ್ಬಿಟ್ರಿ? ಹಾಂ, ಹಂಗಲ್ಲ ಹಂಗೆ, ಹಿಂಗಲ್ಲ ಅಂದ್ರೆ ಹಿಂಗೆ, ಎಷ್ಟೆಲ್ಲ ಆಟ ಆಡಿಸಿದ್ರಮ್ಮ ನೀವು. ಒಬ್ರಿಗೆ ನ್ಯಾಯ ಹೇಳೋರಾಗಿ ಹಿಂಗೆ ಮಾಡಬಾರ್ದು. ಅವ್ನಿಗೆ ಏನು ಭಾಗ ಬರಬೇಕು ಅದನ್ನು ಕೊಡ್ರಿ. ಹ್ಞೂ, ಅದನ್ನ ಭಾಗ ಕೊಡ್ರಿ ಫಸ್ಟು. ಅದನ್ನ ಭಾಗ ಕೊಟ್ಟು ಅವ್ರ ಗಂಡ ಹೆಂಡ್ತಿ ಹೆಂಗೋ ಮಾಡ್ಕೊಂಡು ತಿಂತಾರೆ. ಫಸ್ಟ್ ಅವ್ರ ಮಕ್ಕಳಿಗೆ ಭಾಗ ಕೊಡ್ರಿ. ಹ್ಞೂ, ಅಷ್ಟೇನೆ. ನಾನೇ ಕಂಪ್ಲೇಂಟ್ ಕೊಡಬೇಕಾಗುತ್ತೆ, ನಾನೇ ಪೊಲೀಸ್ ಕರೆಸಿ ಹೇಳ್ತೀನಿ. ಹ್ಞೂ, ಫಸ್ಟು ಅದು ಏನೈತೆ ಅದನ್ನೆಲ್ಲ ಇದು ಮಾಡೋದ್ಕೊಳ್ಳಿರಿ. ಹ್ಞೂ, ಈಗ ನಿಮಗೆ ಬಂದಿರೋದು ಅದು ಫಸ್ಟು ಅದು ಗೋಮಳದ ಜಮೀನು. ಹ್ಞೂ, ಮತ್ತು ಅದು ನಾನು ಏನಾದ್ರೂ ಇವಾಗ ತಕರಾರು ಇದು ಮಾಡಿಬಿಟ್ರೆ ಅಷ್ಟೇ ಸುಮ್ಮನೆ ತೊಂದರೆ ಆಗ್ಬಿಡುತ್ತೆ. ಇಬ್ಬರು ಮಕ್ಳಿಗೆ ಸಿಕ್ಕಂಗಾಗುತ್ತೆ. ಅವ್ರಿಬ್ರ ಹೆಸ್ರಿಗೆ ಮಾಡಿಸ್ರಿ. ಹ್ಞೂ, ಸಂಭಾಗ ಮಾಡಿಸ್ರಿ ಅವನಿಗೂ ಇವನ್ಗೂ. ಅವ್ರಿಬ್ರು ಮಾಡ್ಕೊಂಡು ತಿಂತಾರೆ ಅಷ್ಟೇ. ನೀವು ಮಾಡಿರೋ ತಪ್ಪಿಗೆ ಆ ಕೆಲಸ ಮಾಡಲೇಬೇಕು ಅಷ್ಟೇನೆ. ಹ್ಞೂ, ಅಷ್ಟೇ ಸಣ್ಣ ಪಣಯ್ಯ, ನಾನು ತಿರ್ಗಿ ಜಾಸ್ತಿ ಮಾತಾಡಲ್ಲ. ನಾನು ಹೇಳಲಿಲ್ವೇ, ನಾನು ಇರೋವರೆಗೂ ಯಾರನ್ನೂ ಮಾಡ್ಸಲ್ಲ ಅಂತ? ಹಾಂ, ನಾನು ನಾನು ಸಾಯೋವರೆಗೂ ನಾನು ಯಾರಿಗೂ ಮಾಡ್ಸಲ್ಲ. ಹಾಂ, ನಮಗೆ ಬೆಲೆ ಇರುತ್ತೆ. ನಾವು ಇವಾಗಲೇ ಆಸ್ತಿ ಮಾಡಿಸ್ಕೊಂಡ್ರೆ ನಮಗೆ ನಾಳೆ ಹೊತ್ತು ನಮ್ಮ ಮುದ್ದೆ ಇಕ್ಕಲ್ಲ. ಹಾಂ, ಅವಾಗ ನೀವು ನೋಡ್ಕೊಳ್ರಿ ನಾವು ನೋಡ್ಕೊಳ್ರಿ ಅಂತ ನಾವು ಎಲ್ಲಿ ಸುತ್ತರಿಯಕ್ಕೆ ಹೋಗೋಣ? ನಮ್ಮನ್ನ ಯಾರು ನೋಡ್ತಾರೆ? ನಮ್ಮನ್ನ ಯಾರು ನೋಡಲ್ಲ.
ಓಹೋ, ಯಾರು ನೋಡಲ್ಲ ಅಂತ ನೀನು ಅದು ಹೆಂಗೆ ಹೇಳ್ತೀಯ? ಹಾಂ, ಮತ್ತೆ ಏನಾನ ಪರಿಹಾರ ಮತ್ತೆ ಕೊಡು ಮತ್ತೆ ಅವನಿಗೆ. ಹಾಂ, ಒತ್ಕೊಂಬಂದು ಇಕ್ಕೊಂಡಿದ್ಯಲ್ಲ ಮತ್ತೆ. ಹ್ಞೂ ಕೊಡು ಮತ್ತೆ. ಇವಾಗ ಮಿಕ್ಸಿನೂ ಕುಕ್ಕರೆಲ್ಲ ಒತ್ಕೊಂಬಂದಿದ್ರಲ್ಲ ಮತ್ತೆ. ಹಾಂ ಕೊಡ್ರಿ, ಏನಾನ ಪರಿಹಾರ ಆದ್ರೂ ಕೊಡ್ರಿ ಮತ್ತೆ. ಪರಿಹಾರನೂ ಇಲ್ಲ, ಎಂಥದ್ದು ಇಲ್ಲ, ಯಾಕೆ ಕೊಡಬೇಕು? ಎಮ್ಮೆನೆ ಹೊತ್ಕೊಂಡೋಗಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಮಾಡ್ಕೊಂಡವ್ರು ಅವರು. ಹ್ಞೂ ಇನ್ನು ಎಮ್ಮೆ ದುಡ್ಡು ಎಲ್ಲ ಬಳಸ್ಕೊಂಡವ್ರು, ಅದ್ರಾಗೆ ಭಾಗ ಆಗ್ಬೇಕಾಗಿತ್ತು. ನನ್ನ ಮಗ ಸಣ್ಣನ್ಗಾಗ್ಬೇಕಾಯ್ತು, ಹೆಣ್ಣು ಹುಡುಗರ್ಗೆ ಆಗ್ಬೇಕಾಯ್ತು, ನಮ್ಗೆ ಆಗ್ಬೇಕಾಯ್ತು, ಎಲ್ಲ ಎರಡು ಲಕ್ಷ ಎಲ್ಲ ಭಾಗ ಆಗ್ಬೇಕಾಯ್ತು. ಅವ್ನು ಒಬ್ಬನೇ ಇಕ್ಕೊಂಡವನಲ್ಲ, ಅದೇ ಪರಿಹಾರ ಹೋಗು. ಹ್ಞೂ ಅದಕ್ಕೂ ಅದಕ್ಕೂ ಸರಿ ಹೋಗುತ್ತೆ. ಹಾಂ ಹಾಂ ಅದೇಂಗೆ ಸರಿ ಆಗುತ್ತೆ? ಇಲ್ಲ ಗೌಡ್ರೆ, ಹ್ಞೂ ಈ ಅಮ್ಮ ಹಿಂಗೆ ಮಾಡಿರೋದಕ್ಕೊಂದು ಲಕ್ಷ ನಮಗೆ ಪರಿಹಾರ ಕೊಡಿಸ್ಲೇಬೇಕು. ಅವನು ಇವಾಗ ಮನೆಗೇನೆ ಕಟ್ಕೊಂಬ್ತಾನೆ, ಅದಕ್ಕೇನೆ. ಹ್ಞೂ ದುಡ್ಡು ಇಸ್ಕೊಂಡು ಕೊಡ್ರಿ. ಇವಾಗ ಅವನ ಹೆಸ್ರಿಗೆ ಮಾತ್ರ, ಸಣ್ಣನ ಹೆಸ್ರಿಗೆ ಮಾತ್ರ ನಾ ಈ ಅಮ್ಮ ಹಾಲು ಮಜ್ಜಿಗೆ ಮೊಸರು ಎಲ್ಲ ಮಾರಿ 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 ದುಡ್ಡು ಕಟ್ಟಿದ್ದಾಳೆ. ಹ್ಞೂ ಎಲ್ಲ ಪೋಸ್ಟಿಗೆ. ಆ ಪೋಸ್ಟ್ನಾಗ ದುಡ್ಡು ಏನು ಬರುತ್ತೆ ಅದ್ರಾಗೆ ಇವನಿಗೆ ಅರ್ಧ ಬರಬೇಕು. ಹ್ಞೂ ಹಂಗೆ ಮಾಡ್ರಿ ಅಷ್ಟೇ ಗೌಡ್ರೆ. ಹ್ಞೂ ಅದನ್ನು ಮಾಡ್ಕೊಡ್ರಿ, ಏನಾರ ಪರಿಹಾರ ಅಂಬ ಸಿಗಬೇಕಲ್ಲ ಇವ್ರಿಗೆ. ಹಾಂ ನೋಡು, ಇವರು ಎಮ್ಮೆ ಮಜ್ಜಿಗೆ ಮೊಸರು ಮಾರಿ ಮಾರಿ ಮಾರಿನ ತಿಂಗಳಿಗೆ ಮೂರು ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಅವಳಿಗೆ ಅದೆಷ್ಟೋ ದುಡ್ಡು ಬರಂಗೆ ಮಾಡಿದಾನೆ ಮಾಡಿದಾಳೆ ಅಮ್ಮ ಪೋಸ್ಟಿಗೆ ದುಡ್ಡು ಕಟ್ಟಿ. ಅದೆಲ್ಲ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವಳೆ.
ಹಾಂ, ನಮ್ಮ ಅಯ್ಯಪ್ಪನ ಹೆಸ್ರಿಗೆ ಕಟ್ಟಿರೋದು ಅದು ಹೆಂಗೆ ಕೊಡ್ತಾರೆ?
ಅವನ ಹೆಸ್ರಿಗೆ ಕಟ್ಟಿರೋದು ಅದು. ಇವನು ಎಮ್ಮೆ ಮಾರ್ಕೊಂಡವನೇ, ಅವನಿಗೆ ಅದನ್ನ ಕಟ್ಟಿದೀವಿ. ಇಬ್ರಿಗೂ ಸರಿ ಆಗುತ್ತೆ. ಹ್ಞೂ, ನನಗೆ ಕೊಟ್ಟಿಲ್ಲ ನನಗೆ ಕೊಟ್ಟಿಲ್ಲ ಅಂಬೋದಿರಲ್ಲ.
ನಾನು ನನ್ನ ಮಗ ಅಂತೇಳಿ ನಾನು ಕಟ್ಟಿರೋದು. ಹ್ಞೂ, ಪೋಸ್ಟ್ನಾಗೆ ನಾನು ಹೆಸ್ರು ಮಾಡಿಸಿ ನಾನು ಅವನಿಗೆ ತಿಂಗಳ ತಿಂಗಳ ನಾನು ಕಟ್ಟಿರೋದು. ಹ್ಞೂ ಹಾಂ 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 ಅದು ಹೆಂಗೆ ಕೊಡ್ತಾರೆ ಇವನಿಗೆ? ಹ್ಞೂ, ನಾನು ಅವನ ಹೆಸ್ರಿಗಂತ ಮಾಡ್ಸಿರೋದು.
ಮತ್ತೆ ನೀವು ಇಷ್ಟೊಂದೆಲ್ಲ ಸುಳ್ಳು ಹೇಳಿದ್ರಲ್ಲ, ಇವಾಗ ಒಪ್ಕೆ ಅಂತ ಇದ್ರಲ್ಲ, ನೀವು ಮಾಡಿರೋ ತಪ್ಪಿಗೆ ಮತ್ತೆ ಏನಾನ ಕೊಡಬೇಕಪ್ಪ ಮತ್ತೆ. ಹ್ಞೂ, ಇವಾಗ ಅದ್ರಾಗ ಎಷ್ಟು ದುಡ್ಡು ಬರುತ್ತೆ ಅದ್ರಾಗೆ ಇವನಿಗೆ ಅರ್ಧ ಕೊಡ್ರಿ. ಹ್ಞೂ, ಅರ್ಧ ಕೊಟ್ರೇನೆ ಮತ್ತೆ. ಹ್ಞೂ, ಕೊಡ್ರಿ. ಇವಾಗ ಅವನೇನು ಮ ಇವನು ಮಗನೇನೆ, ಯಾಕೆ ನೀವು ಹಿಂಗೆ ಈ ರೀತಿ ಮಾಡ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಏನು ಹೊರಗಿನವ್ರು ಅನ್ನೋ ಥರ ಈ ರೀತಿ ಮಾಡ್ತಾ ಇದ್ರಲ್ಲ, ಏನಾದರೂ ಪರಿಹಾರ ಕೊಡ್ರಿ ಅವನಿಗೆ. ಇಲ್ಲಾಂದರೆ ಆ ಸೈಟ್ ಐತಲ್ಲ ಅದನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಕೊಡ್ರಿ, ಆ ಮನೆ ಕಟ್ತಾನಂತೆ.
ಇವಾಗಿರೋ ಮನೆನ ಅವರೇ ಇದಾರ, ಅವರೇ ತಗೊಂಬ್ಲೇಳು. ಅಲ್ಲೊಂದಿಟ್ಟು ಸೈಟ್ ಐತಲ್ಲ, ಅದನ್ನ ಕೊಡ್ಲು ಹೇಳ್ತೀರಾನ. ಹಾಂ, ಆ ಸೈಟ್ನ ಮನೆ ಕಟ್ಕೊಂತಾನ ಅವ್ನು. ಆ ಸೈಟ್ ಒಂದು ಹೆಸ್ರು ಮಾಡಿಸ್ಕೊಂಡ್ ಕೊಡ್ರಿ, ಅದನ್ನ ಮಾಡಿಸ್ಕೊಂಡ್ ಕೊಡೋ ಜವಾಬ್ದಾರಿ ನಿಮ್ಮದು. ಹ್ಞೂ, ಅದೇನೆ ನಮ್ಮ ಮನೆ ಕಟ್ಕೋಬೇಕು ಅಂತ ಇದೀವಿ, ಮನೆ ಇಲ್ಲ, ಅದಕ್ಕೆ ಹಂಗೂ ಕಟ್ಕೋಬೇಕು ಅಂತ ಇದೀವಲ್ಲ, ಅದಕ್ಕೆ ಅತ್ತ ಆ ಸೈಟ್ ಹೆಸ್ರು ಮಾಡಿಸ್ಕೊಂಡ್ ಕೊಡ್ರಿ.
ಸರಿ ಆಯ್ತು ಸಣ್ಣಪಣಯ್ಯ, ಇಲ್ಲೋಡಿಲ್ಲಿ ನೀನು ಮಾಡಿರೋ ತಪ್ಪಿಗೆ, ನಿನ್ನ ಹೆಂಡ್ತಿ ಮಾಡಿರೋ ತಪ್ಪಿಗೆ ಇವತ್ತು ನೀನು ಹ್ಮ್, ಹೊಲ ಏನು ಮಾಡಿಸ್ಬೇಡ. ಇವತ್ತು ಹೊಲ ಮಾಡ್ಸಲ್ಲ ನಾನು ಇನ್ನೊಂದು ಸಾಯತಕ್ಕಂತ ಹೇಳ್ತಾ ಇದೀಯಾ, ಹೊಲ ಏನು ಮಾಡ್ಸಕ್ಕೆ ಹೋಗ್ಬೇಡ. ಅದು ಏನೈತೆ ಇವಾಗ ಸೈಟು ಅದನ್ನು ಹೆಸ್ರಿಗೆ ಮಾಡಿಸ್ಕೊಡು. ಯಾಕಂದರೆ ಪಾಪ ಮನೆ ಇಲ್ಲ, ಮನೆ ಕಟ್ಕೊಂತಾರೆ, ಮನೆ ಅದನ್ನ ಹೆಸ್ರಿಗೆ ಮಾಡಿಸು.
ಹಾಂ, ಅದೇನು ಕೊಡ್ತಾರೆ ಇನ್ನೇನು, ಎಲ್ಲ ಭಾಗ ಅಂದ್ರೆ ಭಾಗ ಎಲ್ಲ ಒಂದೇ ಪಟ್ಟು ಹೊಲ ಮನೆಯಾಗ ಎಲ್ಲ ಆಗಬೇಕು. ಹ್ಞೂ, ಇನ್ನು ಇವಾಗ ಯಾತ ಕೊಡಲ್ಲ ನಾವು ಸದ್ಯಕ್ಕೆ, ಯಾರ ಹೆಸ್ರಿಗೂ ಮಾಡ್ಸಲ್ಲ. ಮಾಡ್ಸಲ್ಲ ಅಂತಂದ್ರೆ ಅದೇನು ಸರಿ ಹೋಗುತ್ತೆ? ಹಾಂ, ಇವಾಗ ಇರೋ ಮನೆ ಅವ್ರು ತಕೊಂತಾರೆ, ಸೈಟ್ ಕಾಲೇಜಿ ಸೈಟ್ ಏನೈತೆ ಅದನ್ನು ಮಾಡಿಸ್ಕೊಂಡು ಕೊಡು, ಮಾಡಿಸ್ಕೊಡ್ಲೇಬೇಕು, ಇಲ್ಲಾಂದ್ರೆ ಏನಿಲ್ಲ. ಹಾಂ, ಕಂಪ್ಲೇಂಟ್ ಕೊಟ್ರೆ ಆಗ ಮೊನ್ನೆ ಒಳಗೆ ಹಾಕಿದ್ರಲ್ಲ ಹಂಗೆ ಒಳಗೆ ಹಾಕ್ತಾರೆ ಅಷ್ಟೇನೆ. ಹಾಂ, ಅದದ್ದೆಲ್ಲ ಏನು ನಿನ್ನ ನಿನ್ನ ನನ್ನ ನಡೀತೈತೆ ಹಂಗೆ ಹಿಂಗೆ ಅಂತ ನಿನ್ನ ಮನಸ್ಸನ್ನ ಇಕ್ಕೊಂಡಿದ್ರೆ ಅದನ್ನ ತೆಗ್ದಾಕ್ಬಿಟ್ಟು ನಿಂದ ಏನು ನಡೆಯೋದಿಲ್ಲ.
ಅದೇ ಮತ್ತೆ ಹ್ಞೂ ಏನೋ ತಿಳ್ಕೊಬಿಟ್ಟಾರ ಅಷ್ಟೇ ಗೌಡ್ರೆ. ನನಗೆ ಆ ಸೈಟ್ ಹೆಸ್ರಿಗೆ ಆಗ್ಬೇಕಷ್ಟೇ, ಅದನ್ನು ಮಾಡಿಸ್ಕೊಂಡು ಕೊಡೋ ಜವಾಬ್ದಾರಿ ನಿಮ್ಮದು. ಹ್ಞೂ, ಅದು ನನ್ನ ಹೆಸ್ರಿಗೆ ಬರೋಂಗೆ ಮಾಡಿಕೊಡ್ರಿ.
ಕೊಟ್ಕೊಂಬ್ಲಾಳ್, ನಾವೇನೇನು ಬೇಡ ಅಂದಿಲ್ಲ. ಹ್ಞೂ, ಕೊಟ್ಕೊಂಬ್ಲೇಳು ಗೌಡ್ರೆ. ಹ್ಞೂ, ನಾವು ಅದ್ರಾಗೆ ಕೊಟ್ಕೊಂಬ್ಲಾಳ್ ಮನೇನ. ಹ್ಞೂ, ನಾ ಬೇಡ ಅಂಬಲ್ಲ, ಕೊಟ್ಕೊಂಬ್ಲಾಳು ಹೋಗಿ.
ಅಣ್ಣ, ನಿನ್ಗಿನ ಬುದ್ಧಿವಂತರ ಕಣ ಅಣ್ಣ. ಹ್ಞೂ, ಓ ಕಟ್ಕೊಂಬ್ಲೇಳು ಒಂದು ಇಟ್ಕೊಂಡು ಕಟ್ಟಕ್ಕಾಗಲ್ಲ ಬಿಗ್ಯಾಗೆ. ಹ್ಞೂ, ಹಿಡ್ದು ಕಟ್ಟಕ್ಕಾಗಲ್ಲ. ಫಸ್ಟ್ ನೀನು ಹೆಸ್ರಿಗೆ ಮಾಡಿಸು, ನೀನು ಹೆಸ್ರಿಗೆ ಮಾಡ್ಸಿರೋ ಅವ್ರು ಗುಡ್ಲೆ ಹಾಕ್ಯಂತಾರ, ಬಿಗ್ಯಾಗೆ ಕಟ್ತಾರ, ಏನೋ ಮಾಡ್ತಾರೆ. ಹ್ಞೂ, ಇವಾಗ ಫಸ್ಟು ನೀನು ಹೆಸ್ರಿಗೆ ಮಾಡ್ಸೋದು ಕಲಿ. ಓಹೋ, ಹೆಸ್ರಿಗೆ ಮಾಡಿಸ್ತಿಲ್ದಾಗ ಆಮೇಲೆ ಕಟ್ಟಿ, ಇಲ್ಲಪ್ಪ ಬಿಡಲ್ಲ ನೀನು ಹೆಂಗೆ ಕಟ್ಟಿದ್ದೆ ಅಂತ ಅಂತ ಅಂದರೆ ಅವಾಗ ಎಲ್ಗೂ ಹೋಗ್ತಾರೆ. ಯಾವುದೇ ಆಗಲಿ ಹೆಸ್ರಿಗೆ ಮಾಡಿಸ್ಕೊಂಡು ನಾವು ಮಾಡ್ಕೋಬೇಕು. ಹ್ಞೂ, ಇಲ್ಲ ಗೌಡ್ರೆ, ಹೆಸ್ರಿಗೆ ಮಾಡಿಸ್ಕೊಂಡು ಕೊಡ್ರಿ, ಹೆಸ್ರಿಗೆ ಮಾಡಿಸ್ಕೊಂಡ್ರೇನೆ ಮನೆ ಕಟ್ಟಕ್ಕೆ ಬರೋದು, ಯಾವುದೇ ಆಗಲಿ. ಹ್ಞೂ, ಹೆಸ್ರಿಗಿದ್ರೇನೆ ಮಾಡಕ್ಕೆ ಬರೋದು.
ಮತ್ತೆ ನಾನು ಯಾವ್ದು ಹೆಸ್ರಿಗೆ ಮಾಡ್ಸಲ್ಲ.
ಮಾಡಿಸ್ಬೇಕು ಸಣ್ಣಪಣಯ್ಯ, ಅದೊಂದು ಮಾಡಿಸ್ಕೊಡ್ಬೇಕು. ನಾನು ಬೆಳಗ್ಗೆ ಎಲ್ಲ ಪತ್ರ ರೆಡಿ ಮಾಡಿಸ್ತೀನಿ, ಅದನ್ನೆಲ್ಲ ಮಾಡಿಸ್ಕೊಂಡು ಕೊಡು. ಅವ್ರ ಮನೆ ಕಟ್ಕೊಂಬ್ಲಿ ಅಷ್ಟೇನೆ. ಹ್ಞೂ, ಇವ್ರು ಬೇಕಾದ್ರೆ ಈ ಮನೇನ ಇವ್ರು ಹೆಸ್ರಿಗೆ ಮಾಡಿಸ್ಕೊಂಬ್ಲಿ, ಮನೇದೇನೈತೆ ಮನೆ ಹೆಸ್ರಿಗೆ ಮಾಡಿಸ್ಕ್ಯ, ಹೊಲದ ಮಾತ್ರ ಮಾಡ್ಸಕ್ಕೆ ಹೋಗ್ಬೇಡ.
ಆಮೇಲೆ ನನ್ನ ಮನೆ ನನ್ನ ಮನೆ ಅಂತ ನಮ್ಮ ಮನೆಗೆ ಯಾಕೈದೆ ನಮ್ಮ ಮನೆಗೆ ಯಾಕೈದೆ ಅಂತ ನಮ್ಮಂದು ಒಪ್ತಾರೆ. ಆ ನಾವೆಲ್ಗೆ ಹೋಗೋಣ? ಹಾಂ, ನಾವೆಲ್ಗೆ ಹೋಗೋಣ ಅವಾಗ? ಯಾರ ಹಂಗಂದಾಗ ಎಲ್ಲಿಗೆ ಹೋಗ್ಬೇಕು ಅಂತ
ಯಾರು ಅಂಬಲ್ಲ. ಹ್ಞೂ, ಅದು ಯಾಕಂತಾರೆ.
ನೀನು ಓ ಹಂಗೆಲ್ಲ ಏನಾನ ಅಂದರೆ ಏನಿಲ್ಲ, ಎಲ್ಲ ಕಿತ್ಕೊಂಡು ನೀವೇ ಹೊರಗೆ ಕಳ್ಸೋ ಅಧಿಕಾರ ಐತಿ. ಹ್ಞೂ ಯಾಕೆ ಹಂಗೆಲ್ಲ ಯಾರೂ ಮಾತಾಡಲ್ಲ. ಹ್ಞೂ ಪ ಈಗ ನಾವೆಲ್ಲ ಬೇಡ, ನಿಮ್ಮ ನೀವು ಅವ್ರಿಗೆ ಮನೆ ಕಟ್ಟೋಕ್ಕೆ ಹೆಸ್ರಿಗೆ ಮಾಡಿಸ್ಕೊಂಡು ಕೊಡ್ರಿ ಅಷ್ಟೇ. ಹ್ಞೂ ಸುಮ್ಮನೆ ಜಾಸ್ತಿ ಬೇಡ, ನೀವು ಮಾಡಿರೋ ತಪ್ಪಿಗೆ ಅದೆಲ್ಲ. ಈಗ ನೀವು ಹಂಗೆ ಮಾಡಲಿಲ್ಲ ಅಂದಿದ್ರೆ ಇವತ್ತು ಯಾಕೆ ಬಂದು ಕೇಳ್ತಿದ್ರು? ಅವ್ರ ಪಾಡಿಗೆ ಅವ್ರು ಇರ್ತಿದ್ರು. ಹಾಂ, ನೀನು ಇವತ್ತು ತಪ್ಪು ಮಾಡಿದ್ಯಾ ಕಣ ತಾನೇ ಸಣ್ಣ ಸತ್ಯಕಾಯ, ನೀನು ಸತ್ಯಕಾಯ ನೀನು ತಪ್ಪು ಮಾಡಿರೋದಕ್ಕೆ ನೀನು ಇವತ್ತು ಸೈಟ್ ಹೆಸ್ರಿಗೆ ಮಾಡ್ಸ್ಕೊಂಡು ಕೊಡ್ಬೇಕು ಅಷ್ಟೇನೆ ಅವ್ರಿಗೆ. ಹ್ಞೂ ಅಷ್ಟೇ ಸಣ್ಣ ಪಣ ನಾನು ಕೇಳಲ್ಲ. ಹ್ಞೂ ತಿರ್ಗಾ ನಾನು ನಾನು ನೋಡಿ ನಾನು ಸುಮ್ಮನಿರೋದಿಲ್ಲ, ನಾನು ಏನು ಬೇಕಾದ್ರೂ ಮಾಡ್ತೀನಿ ತಿರ್ಗಾ, ಗೊತ್ತಾಯ್ತಲ್ಲ ನನಗೆ. ನನಗೆಲ್ಲರನ್ನೂ ಪರಿಚಯ ಐತೆ, ಎಲ್ಲರನ್ನೂ ಕರೆಸ್ತೀನಿ, ಪ್ರತಿಯೊಂದು ಎಲ್ಲರನ್ನೂ ಕರೆಸಿ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕಾಗುತ್ತೆ ನೋಡು. ಹ್ಞೂ ಜಾಗನ ಸುಮ್ಮನೆ ಕೊಡೋದು ಕಲಿ. ಹ್ಞೂ ಅವ್ರ ಮನೆ ಕಟ್ಕೊಂಬ್ಲಿ, ಮನೆ ಕಟ್ಕೊಂಡು ಚೆನ್ನಾಗಿರಲಿ. ಹ್ಞೂ ಸುಮ್ಮನೆ ಕೊಡೋದು ನೋಡು ಅಷ್ಟೇ, ಜಾಸ್ತಿ ಮಾತಾಡಬೇಡ. ಈಗ ಮಾತುಗಳು ಮಾತಾಡ್ತಾ ಇದ್ದರೆ ಸುಮ್ಮನೆ ಎಲ್ಲೆಲ್ಲಿಗೋ ಹೋಗ್ತಿರ್ತವೆ, ಜಾಸ್ತಿ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ನನಗೆ ತಲೆ ಬಿಸಿ ಆಗ್ಬಿಟ್ಟೈತೆ ನಿಮ್ಮ ತಗ್ರಿಂದ, ನಾನು ಅಲ್ಲಿಂದ ಮಾತುಗಳೆಲ್ಲ ಕೇಳಿ ಕೇಳಿ ನನಗೆ ಸುಮ್ಮನೆ ತಲೆ ಬೇಜಾರಾಗ್ಬಿಟ್ಟೈತೆ. ಸುಮ್ಮನೆ ಹೆಸ್ರಿಗೆ ಮಾಡಿಸ್ಬೇಕಂದ್ರೆ ಮಾಡಿಸ್ಬೇಕು ಅಷ್ಟೇನೆ.
ಮತ್ತೆ ಹ್ಞೂ ಮಾಡಿಸ್ಬೇಕಂದ್ರೆ ಮಾಡಿಸ್ಬೇಕು, ಸುಮ್ಮನೆ ಹೆಚ್ಚಾಗಿ ಹಂಗೆ ಹಿಂಗೆ ಅಂತ ಯಾರು ಮಾತಾಡಿದ್ರೆ ಯಾರು ಕೇಳಲ್ಲ ನಿಮ್ಮ ಮಾತುಗಳನ್ನ. ಹ್ಞೂ ಸುಮ್ಮನೆ ಹೆಸ್ರಿಗೆ ಮಾಡಿಸ್ಬೇಕಂದ್ರೆ ಮಾಡಿಸ್ಬೇಕು, ಹೆಸ್ರಿಗೆ ಆಗಬೇಕಂದ್ರೆ ಆಗಬೇಕು ಅಷ್ಟೇ. ಸುಮ್ಮನೆ ಜಾಸ್ತಿ ಮಾತಾಡಿದ್ರೆ ಯಾರು ಕೇಳಲ್ಲ.
ಮಾಡಿಸ್ತಾರೆ ನೋಡಿ, ಯಾಕೆ ಮಾಡಿಸ್ಲಿಲ್ಲ ಅಂದ್ರೆ ನಾನು ಏನು ಇಲ್ಲಿ ತಿರ್ಗಾ ಓ ಏನೋ ತಿಳ್ಕೊಬಿಟ್ಟವ್ರು ಅಲ್ಲ ಮನೆ ಎಲ್ಲ ಮಾಡಿಸ್ಬೇಕಾಗುತ್ತೆ ಹಂಗಮ್ಮಂಗಿದ್ರೆ. ಮತ್ತೇನು ಭಾಗ ಕೊಟ್ಟಿದ್ರ ಅವನಿಗೆ? ಹಾಂ, ಅವರು ಗಂಡ ಹೆಂಡತಿ ಇಬ್ರು ನೆಮ್ಮದಿ ಮಾಡ್ಕೊಂಡು ತಿಂಬಕ್ಕೆ ಬಿಡಲ್ಲ ಅಂದಮೇಲೆ ನೀವು ಮುಚ್ಕೊಂಡಿರ್ಬೇಕು. ಮತ್ತೆ ಅವ್ರು ಹೆಂಗೆ ಹೋಗಿ ಬೇರೆ ಮನೆ ಮಾಡ್ಕೊಂಡು ಹೊಸ ಹೊಸವೇನ ತಗೊಂಬಂದು ಮಾಡ್ತಾ ಇದ್ದಾರೆ, ಅವನ್ನ ಮಿಕ್ಸಿ ಕುಕ್ಕರ್ಗಳೆಲ್ಲ ಒತ್ಕೊಂಬಂದ್ರೆ ನೀವು ಮಾಡಿರೋ ತಪ್ಪಿಗೆ ಹೆಸರಿಗೆ ಮಾಡಿಸ್ಲೇಬೇಕು ಅಷ್ಟೇ. ಸುಮ್ಮನೆ ಜಾಸ್ತಿ ಮಾತಾಡಬೇಡ್ರಿ ಇಲ್ಲಿ, ನನಗೆ ತಲೆ ಬಿಸಿ ಮಾಡ್ತೀರಾ. ಏನೇನು ಇದಕ್ಕೆಲ್ಲ ತಿರ್ಗಾ ಸಿಲ್ಲಿಗಳು ಕ್ವಶನ್ಗಳಿಗೆ ಸಿಲ್ಲಿಗೆ ಇಂಥವಕ್ಕೆಲ್ಲ ನೀವು ನ್ಯಾಯ ಹೇಳಕ್ಕೆ ಬಂದಿದ್ರಲ್ಲ, ಇದೇನಂತ ದೊಡ್ಡ ವಿಷಯ? ಇದು ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನ್ಯಾಯ ಹೇಳಕ್ಕೆ ಬಂದಿದ್ರ ಅಂತ ಕೇಳ್ತೀರಲ್ಲ ತಿರ್ಗಾ ನೀವು. ಹಾಂ, ನೀವು ಮಾಡ್ತಿರೋದು ಎಂಥ ಕೆಲಸ? ನಾನು ದೊಡ್ಡ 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 ಮಾತಾಡ್ತಾ ಇದ್ದೀನಿ. ಹಾಂ, ಯಾವತ್ತು ನಾನು ದೊಡ್ಡದಾಗೆ ಮಾತಾಡೋದು, ನಾನು ಯಾವತ್ತಿದ್ರು ದೊಡ್ಡದಾಗಕ್ಕೆ ಬಿಡಬಾರ್ದು. ಸಣ್ಣ ಸಣ್ಣ ವಿಷಯನ ಅಂಬ ಒಂದು ಕಾರಣಕ್ಕೋಸ್ಕರ ನಾನು ನ್ಯಾಯ ಹೇಳಕ್ಕೆ ಬರೋದು. ಗೊತ್ತಿಲ್ದಲ್ಲೇ ಮಾತಾಡ್ಬಿಟ್ರೆ ನನಗೆ ಬೋಲು ಬೇಜಾರಾಗ್ಬಿಡುತ್ತೆ. ಸುಮ್ಮನೆ ಹೆಸ್ರಿಗೆ ಮಾಡಿಸ್ಬೇಕಂದ್ರೆ ಮಾಡಿಸ್ಬೇಕು ಸೈಟ್ ಅಷ್ಟೇ. ಹಾಂ, ಹೇಳ್ತಾ ಹೇಳಿದ್ರೆ ಮುಗೀತು. ನಾನು ಮತ್ತೆ ಅದು ಏನಾಗುತ್ತೋ ಗೊತ್ತಿಲ್ಲ, ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಅದೇನು ಬೇಕಾದ್ರೂ ಮಾಡ್ಬಿಡ್ತೀನಿ ನಾನು.
ಸರಿ ಆಯ್ತು ಬಿಡಪ್ಪ ಅತ್ತ ಮಾಡಿಸ್ತೀವಿ. ಅದು ಯಾಕಂದ್ರೆ ಕಡ್ತಿ ಅತ್ತ ಸುಮ್ಮನೆ. ಹ್ಞೂ ಏನಾಗದಾತು ಬಿಡು. ಹ್ಞೂ ಮಾಡಿಸ್ತೀವಿ ಅತ್ತ ಇನ್ನೇನು. ಹ್ಞೂ ಮಾಡಿಸ್ತೀವಿ ಅಂತ ಹೇಳಿವಲ್ಲ, ಮಾಡಿಸ್ತೀವಿ ಬಿಡು. ಹ್ಞೂ ಅದೇನಾಗುತ್ತಾ ಆಗಲಿ, ಮಾಡಿಸ್ತೀವಿ ಬಿಡು. ಹ್ಞೂ ರೇಗಾಡ್ಬೇಡ ಬಿಡು, ಮಾಡಿಸ್ತೀವಿ. ಮನೆ ಕಟ್ಕೊಂಬ್ಲೇಳ ಅವ್ನು ಬಿಡು.
ಅವನೆಲ್ಗೆ ಹೋಗ್ತಾನೆ? ಅವನ ಮನೆ ಕಟ್ಕೊಂಡ್ರೆ
ಸುಮ್ಕಿರೇ, ನೀನು ಮಾಡಿರೋ ತಪ್ಪಿಗೆ ಏನೋ ಮಿಕ್ಸಿದ್ದ ಕುಕ್ಕರ್ ಏನಂತ ದೊಡ್ಡ ದೋಸ್ತ ಮಂಗ ಅವನು ಓದ್ಕೊ ಬರಕ್ ಹೋಗಿದ್ದೀನಿ ನೀನತ್ತ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಮಿಕ್ಸಿ ಕುಕ್ಕರು ಹೊತ್ಕೊಂಡು ಹೋಗಿರೋದಕ್ಕೆ ಆ ಸೈಟ್ ಐತೊಂದು, ಅದೇ ಸಲುವಾಗಿ ಅದನ್ನ ಹೆಸ್ರಿಗೆ ಮಾಡಿಸ್ಕೊಂಬನ ಅಂತೇಳಿ ಇಷ್ಟೊಂದೆಲ್ಲ ಪರದಾಡಿ ಹೆಸ್ರಿಗೆ ಮಾಡಿಸ್ತಾ ಇದ್ದೀನಿ ಗೌಡ್ರಿಗೆ ಹೇಳಿ. ಅವನ್ನೆಲ್ಲ ಹೆಸ್ರಿಗೆ ಮಾಡಿಸ್ಕೊಂಡು ಇವಾಗ ಇವ್ರಿಗೆ ಮನೆ ಕಟ್ಟಕ್ಕೆ ಒಂದು ದಾರಿ ಮಾಡಿಕೊಡ್ತಾ ಇದ್ದೀನಿ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.